ಮಳೆಗಾಲ ಬಂತು ಅಂದರೆ ಕರಾವಳಿ ಕಡೆ ಪತ್ರೊಡೆ ಮಾಡುವ ಒಂದು ಗೌಜಿ ಗಮ್ಮತ್ತು. ಹಲವು ವಿಧದ ಕೆಸುವಿನ ಎಲೆಗಳನ್ನು ಬಳಸಿಕೊಂಡು ಹಲವು ರೀತಿಯಲ್ಲಿ ಪತ್ರೊಡೆಗಳನ್ನು ಮಾಡ್ತಾರೆ. ಅದರಲ್ಲಿ ಒಂದು ವಿಧ ಇವತ್ತು ನಾನು ತೋರಿಸ್ತಾ ಇದ್ದೇನೆ, ಮಸಾಲೆ ಪತ್ರೊಡೆ. ಅಂದರೆ ಮಸಾಲೆ ರುಬ್ಬಿ ಅದಕ್ಕೆ ಪತ್ರೊಡೆ ಮಾಡಿ ಹಾಕಿ ಮಾಡುವಂಥ ಒಂದು ರೆಸಿಪಿ. ನೋಡಿ, ಇದು ಕಾಡು ಕೆಸು, ಮಳೆ ಬಂದಾಗ ಹುಟ್ಟಿಕೊಳ್ತದೆ. ಈ ಕೆಸುವಿನ ಎಲೆಯನ್ನು ಬಳಸಿಕೊಂಡು ಇವತ್ತು ಪತ್ರೊಡೆ ಮಾಡ್ತಾ ಇದ್ದೇನೆ. ಇದರ ದಂಟನ್ನು ಕೂಡ ಬೆಂದಿ ಎಲ್ಲ ಮಾಡ್ಬೋದು, ಪಲ್ಯ, ಬೆಂದಿ, ಹುಳಿ ಈ ಥರದ ಬೇರೆ ಬೇರೆ ರೆಸಿಪಿಗಳನ್ನು ಮಾಡ್ಬೋದು. ಹಿಂದೆಲ್ಲ ಹೀಗೆ ಎಲೆ ಕೊಯ್ದು ಆಗುವಾಗ ಅದರ ದಂಟನ್ನು ಕೂಡ ಕೊಯ್ದು, ಜೊತೆಗೆ ಇವತ್ತು ಪತ್ರೊಡೆ ಮಾಡಿದರೆ ನಾಳೆ ಅದರ ದಂಟಿನ ಮೇಲೊಗರ ಮಾಡ್ತಿದ್ರು, ಯಾವುದಾದ್ರೂ ಒಂದು ರೀತಿಯ ಮೇಲೊಗರ ಮಾಡ್ತಿದ್ರು. ನಾನಿಲ್ಲಿ ಇವತ್ತು ಒಂದು ಪಾವು ಅಂದರೆ ಒಂದು ಕಪ್ ಅಕ್ಕಿಯ ಕಾಲು ಕೆ ಜಿಯಷ್ಟು ಬರ್ತದೆ ಪತ್ರೊಡೆಯನ್ನು ಮಾಡ್ತಾ ಇದ್ದೇನೆ. ಇದಕ್ಕೆ ಒಂದು ಇಪ್ಪತ್ತು ಎಲೆ, ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೆರಡು ಎಲೆ ತಗೊಳ್ತೇನೆ. ಅದು ನಮಗೆ ಸ್ವಲ್ಪ ಎಲೆ ನಾವು ಜಾಸ್ತಿ ಉಪಯೋಗಿಸ್ತೇವೆ, ಇಲ್ಲಾಂದರೆ ಕೆಲವರಿಗೆ ಎಲೆ ಸ್ವಲ್ಪ ಕಡಿಮೆ ಸಾಕಾಗ್ತದೆ. ನೀವು ಹೇಗೆ ಮಾಡ್ತೀರ ನೋಡಿ, ಆದರೆ ಎಲೆ ಜಾಸ್ತಿ ಹಾಕಿ ಮಾಡಿದರೆ ಪತ್ರೊಡೆ ತುಂಬ ರುಚಿಯಾಗಿ ಬರ್ತದೆ. ನೋಡಿ, ಇದು ತೊಳ್ಕೊಂಡೆಲ್ಲ ಇಟ್ಟ ಎಲೆ. ಈ ಎಲೆಯನ್ನು ಬೆಳಗ್ಗೆ ಕೊಯ್ದು ಸಾಯಂಕಾಲ ಕೂಡ ಪತ್ರೊಡೆ ಮಾಡ್ಬೋದು. ಆದರೆ ನಾನು ಹಿಂದಿನ ದಿನ ಸಂಜೆ ಕೊಯ್ದಿಟ್ಟರೆ ನೆಕ್ಸ್ಟ್ ಡೇ ಮಾಡಿ ಇಡೋದು. ನನಗೆ ಅದು ಮೊದಲಿಂದಲೇ ಆ ತರಹ ರೂಢಿ. ಬಟ್ಟೆಯಲ್ಲಿ ಕಟ್ಟಿ ಇಟ್ಟಿದ್ದೇನೆ. ಈಗ ಮಸಾಲೆಗೆ ನಾಲ್ಕು ಬ್ಯಾಡಗಿ ಮೆಣಸು ಹಾಕ್ಕೊಂಡು ಇದನ್ನು ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಎರಡು ನಿಮಿಷ ಹುರ್ಕೊಳ್ಬೇಕು. ನಂತರ ಇದಕ್ಕೆ ಒಂದು ದೊಡ್ಡ ಚಮಚ ಕೊತ್ತಂಬರಿ ಹಾಕ್ಕೊಂಡು ಇದನ್ನು ಒಂದು ನಿಮಿಷ ಹುರ್ಕೊಳ್ಬೇಕು. ಇಷ್ಟೇ ಹುರ್ಕೊಳ್ಳಿಕ್ಕಿರೋದು, ಹುರ್ಕೊಳ್ಳಿಕ್ಕೆ ಈಗ ಜಾಸ್ತಿ ಮಸಾಲೆ ಇಲ್ಲ. ಈಗ ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗಾದ ಮಸಾಲೆಯನ್ನು ಮಿಕ್ಸಿ ಜಾರಿಗೆ ಹಾಕಿ ನಾಲ್ಕು ಗಂಟೆ ನೆನೆಸಿರುವ ಒಂದು ಕಪ್ ಬೆಳ್ತಿಗೆ ಅಕ್ಕಿ, ಒಂದು ದೊಡ್ಡ ಚಮಚ ಹೆಸರು ಬೇಳೆ ಮತ್ತು ಒಂದು ದೊಡ್ಡ ಚಮಚ ಉದ್ದಿನ ಬೇಳೆ, ಎರಡು ಕೂಡ ನಾಲ್ಕು ಗಂಟೆ ನೆನೆಸಿರುವುದು, ಒಂದು ಟೀ ಚಮಚ ಮೆಂತೆ ನೀರು ಸಮೇತ ಹಾಕಿದ್ದೇನೆ, ಇದು ಕೂಡ ನಾಲ್ಕು ಗಂಟೆ ನೆನೆಸಿರುವಂಥದ್ದು, ಒಂದು ಟೀ ಚಮಚ ಉಪ್ಪು, ಕಾಲು ಟೀ ಚಮಚ ಅರಶಿನ ಪುಡಿ, ಒಂದು ಟೀ ಚಮಚ ಜೀರಿಗೆ, ನಂತರ ಹತ್ತು ಎಸಳು ಬೆಳ್ಳುಳ್ಳಿ, ಅರ್ಧ ನಿಂಬೆ ಗಾತ್ರದಷ್ಟು ಹುಣಸೆ ಹುಳಿ, ರುಬ್ಬಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ಕೊಂಡು ರವೆಯ ಹದಕ್ಕೆ ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಬೇಕು. ಇದು ನೋಡಿ, ನೆನ್ನೆ ಕೊಯ್ದಿಟ್ಟ ಕೆಸುವಿನ ಎಲೆಯನ್ನು ನಾನು ಕಟ್ಟಿ ಇಟ್ಟಿರುವಂಥದ್ದು. ಇದು ಈ ಥರ ಕಟ್ಟಿದರೆ ಎಲೆ ಫ್ರೆಶ್ ಆಗಿಯೇ ಇರ್ತದೆ. ತಕ್ಷಣಕ್ಕೆ ಕೊಯ್ದು ಕೂಡ ಈ ಎಲೆಯಿಂದ ಪತ್ರೊಡೆಯನ್ನು ಮಾಡ್ಬೋದು. ನಾನು ನನಗೆ ಹಿಂದಿನ ದಿನ ಕೊಯ್ದಿಟ್ಟು ಮಾಡಿನೇ ರೂಢಿ. ನೋಡಿ, ಕೆಸುವಿನ ಎಲೆಯನ್ನು ಒಂದು ಎಲೆಯ ಮೇಲೆ ಒಂದು ಎಲೆ ಹೀಗೆ ಇಟ್ಟು ಇದನ್ನು ಈ ಥರ ಟೈಟಾಗಿ ಸುರುಳಿ ಸುತ್ತಕೊಳ್ಬೇಕು. ಇನ್ನು ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋದು. ವುಡನ್ ಬೋರ್ಡ್ ಮೇಲೆ ಇಟ್ಟು ಚಾಕುವಿನಿಂದ ಕೂಡ ಕಟ್ ಮಾಡ್ಕೊಳ್ಬೋದು, ಕೈಯಲ್ಲೇ ಹಿಡ್ಕೊಂಡು ಕಟ್ ಮಾಡ್ಬೋದು. ನಾನು ಮೆಟ್ಟು ಕತ್ತಿ ಬಳಸಿಕೊಂಡು ಈ ತರಹ ಕಟ್ ಮಾಡ್ತೇನೆ ನೋಡಿ. ಹೀಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ಇಪ್ಪತ್ತ ಎರಡು ಎಲೆ ತಗೊಂಡಿದ್ದೇನೆ. ಈಗ ರುಬ್ಬಿದ ಮಸಾಲೆಯನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಕಟ್ ಮಾಡಿಕೊಂಡ ಕೆಸುವಿನ ಎಲೆಯನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಇದನ್ನು ಮಿಶ್ರ ಮಾಡಿಕೊಳ್ಬೇಕು. ಇಲ್ಲಿ ಮೆಣಸು ನಾನು ರುಬ್ಬುವಾಗ ಸ್ವಲ್ಪ ಕಡಿಮೆ ಯಾಕೆ ಹಾಕಿದ್ದು ಅಂದರೆ, ಇನ್ನು ಮಸಾಲೆ ರುಬ್ಬಿ ಹಾಕುವಾಗ ಮತ್ತೆ ಅದಕ್ಕೆ ಮೆಣಸು ಹಾಕಲಿಕ್ಕೆ ಉಂಟು, ಹಾಗಾಗಿ ಹುಳಿ ಕೂಡ ಹಾಗೆ ಸ್ವಲ್ಪ ಅದಕ್ಕೆ ಕೂಡ ಹಾಕಲಿಕ್ಕೆ ಉಂಟು. ಚೆನ್ನಾಗಿ ಇದನ್ನು ಮಿಶ್ರ ಮಾಡಬೇಕು. ಇದಕ್ಕೆ ನೋಡಿ, ಹಿಟ್ಟು ತುಂಬ ತೆಳ್ಳಗೆ ಆಗಬಾರ್ದು. ಈಗ ಹಿಟ್ಟು ಇಲ್ಲಿ ಗಟ್ಟಿ ಉಂಟು ನೋಡಿ, ಈ ಹದಕ್ಕೆ ಬೇಕು. ಇದು ಸಾಗುವಾಣಿ ಎಲೆ.
ಜಾತಿ ಎಲೆ ಅಂತ ಕೂಡ ಹೇಳ್ತಾರೆ. ಇದು ಇಲ್ಲದಿದ್ದರೆ ಉಪ್ಪಳಿಗೆ ಎಲೆ, ಬಾಳೆ ಎಲೆಯಲ್ಲಿ ಕೂಡ ಮಡಚಿ ಇಡ್ಬೋದು. ಇದರಲ್ಲಿ ಮಡಚಿದರೆ ಕಡುಬಿಗೆ ಒಳ್ಳೆ ಕಲರ್ ಬರ್ತದೆ. ಈಗ ಈ ಎಲೆಯಲ್ಲಿ ನಾವು ಕೆಸುವಿನ ಎಲೆ ಹಾಕಿ ಮಿಶ್ರ ಮಾಡಿದ ಹಿಟ್ಟನ್ನು ಹಾಕಿ ಈ ತರಹ ಮಡಚಿಕೊಂಡು ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಯಿಸ್ಕೊಳ್ಬೇಕು. ನಾನು ಈಗಾಗಲೇ ಇಡ್ಲಿ ಪಾತ್ರೆಯಲ್ಲಿ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ. ನೀರು ಸರಿಯಾಗಿ ಕುದಿ ಬರಬೇಕು ನಾವು ಈ ಕಡುಬನ್ನು ಇದರಲ್ಲಿಟ್ಟು ಬೇಯಿಸೋದಕ್ಕೆ ಮುಂಚೆ. ಈಗ ನೀರು ಸರಿಯಾಗಿ ಕುದಿ ಬಂದಿದೆ. ಮಾಡಿಟ್ಟ ಪತ್ರೊಡೆ ಕಡುಬನ್ನು ಇದರಲ್ಲಿ ಇಟ್ಟು ಈಗ ಇದನ್ನು ಬೇಯಿಸ್ಕೊಳ್ಬೇಕು. ದೊಡ್ಡ ಉರಿಯಲ್ಲಿ ಮೂವತ್ತರಿಂದ ನಲವತ್ತೈದು ನಿಮಿಷ ತನಕ ಬೇಯಿಸ್ಕೊಳ್ಬೇಕಾಗ್ತದೆ. ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಪತ್ರೊಡೆ ಕಡುಬು ಬೆಂದಿದೆ. ಇನ್ನಿದೀಗ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗೆ ಆದಮೇಲೆ ಇದನ್ನು ಉಪ್ಕರಿ ಮಾಡೋದಾಗಲಿ ಮಸಾಲೆ ರುಬ್ಬಿ ಹಾಕೋದಾಗಲಿ ಮಾಡುವಂಥದ್ದು. ನೋಡಿ, ಇಲ್ಲೀಗ ಪತ್ರೊಡೆ ಕಡುಬು ಸ್ವಲ್ಪ ತಣ್ಣಗಾಗಿದೆ, ಇನ್ನೂ ಕೂಡ ಸ್ವಲ್ಪ ಬಿಸಿ ಉಂಟು. ಇದು ರೆಡಿಯಾಗಿದೆ ನೋಡಿ. ಇದನ್ನು ನೀವು ಉಪ್ಕರಿ ಬೇಕಾದರೂ ಮಾಡ್ಕೊಳ್ಬೋದು. ನಾನಿವತ್ತು ಇದನ್ನು ಮಸಾಲೆ ರುಬ್ಬಿ ಹಾಕಿ ಮಾಡ್ತಾ ಇದ್ದೇನೆ. ಈಗ ನಾಲ್ಕು ಗುಂಟೂರು ಮೆಣಸು, ಒಂದು ದೊಡ್ಡ ಚಮಚ ಕೊತ್ತಂಬರಿ, ಇದು ಎರಡು ಕೂಡ ಹುರ್ಕೊಂಡದ್ದು, ಮುಕ್ಕಾಲು ಕಪ್ ತೆಂಗಿನ ತುರಿ, ಎರಡರಿಂದ ಮೂರು ಎಸಳು ಬೆಳ್ಳುಳ್ಳಿ, ಜೀರಿಗೆ ಒಂದು ಚಮಚ, ನಂತರ ಒಂದು ಈರುಳ್ಳಿ, ಕಾಲು ಟೀ ಚಮಚ ಅರಶಿನ ಪುಡಿ, ಒಂದು ಕಾಲು ಭಾಗದಷ್ಟು ನಿಂಬೆ ಗಾತ್ರದ ಹುಣಸೆ ಹುಳಿ. ನಾವೀಗ ಪತ್ರೊಡೆಗೆ ಕೂಡ ಅಲ್ಲಿ ಕಡುಬಿಗೆ ಕೂಡ ಹಾಕಿದ್ದೇವೆ ಅಲ್ವಾ, ಹಾಗಾಗಿ ಸ್ವಲ್ಪ ಕಡಿಮೆ ಮಾಡಿದ್ದೇನೆ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೊಂಡಿದ್ದೇನೆ ನುಣ್ಣಗೆ. ಒಂದು ಈರುಳ್ಳಿ, ಅರ್ಧ ಟೀ ಚಮಚ ಉಪ್ಪು, ಒಂದು ಟೀ ಚಮಚ ಬೆಲ್ಲ ಹಾಕಿ ಮಸಾಲೆನ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ದಪ್ಪ ಉಂಟು. ಇದಕ್ಕೆ ಒಂದು ಅರ್ಧ ಕಪ್ ನೀರನ್ನು ಮತ್ತೆ ಸೇರಿಸ್ಕೊಂಡಿದ್ದೇನೆ ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ನೀರು ಬೇಡ, ಇದು ನಾವು ಬ್ರೇಕ್ಫಾಸ್ಟಿಗೆ ಮಾಡುವ ಕಾರಣ ಇದು ಸ್ವಲ್ಪ ದಪ್ಪಗೆ ಇದ್ದರೆ ಒಳ್ಳೆಯದು. ಮಧ್ಯಮ ಉರಿಯಲ್ಲಿ ಒಂದು ಐದರಿಂದ ಆರು ನಿಮಿಷ ಇದನ್ನು ಕುದಿಸ್ಕೊಂಡಿದ್ದೇನೆ. ಸರಿಯಾಗಿ ಕುದಿ ಬಂದಿದೆ. ಇನ್ನು ನಾವೀಗಾಗಲೇ ಕಟ್ ಮಾಡಿದ ಪತ್ರೊಡೆಯ ಕಡುಬಿನ ಪೀಸನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಪತ್ರೊಡೆ ಕಡುಬು ಪೀಸ್ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಸಾಕು. ಜಾಸ್ತಿ ಅಂದರೆ ಒಂದು ನಾಲ್ಕು ನಿಮಿಷ, ಅಂದರೆ ಸರಿಯಾಗಿ ಒಮ್ಮೆ ಕುದಿ ಬಂದರೆ ಸಾಕು. ಈಗ ಇಲ್ಲಿ ಕುದಿ ಬಂದಿದೆ. ಇನ್ನು ಇದು ರೆಡಿಯಾಗಿದೆ. ಸ್ಟವ್ ಆಫ್ ಮಾಡಿಕೊಂಡ್ರೆ ಆಯಿತು. ಕೊನೆಗೆ ಬೇಕಿದ್ದರೆ ಒಂದು ಒಗ್ಗರಣೆ ಕೊಟ್ಕೊಳ್ಬೋದು. ನಾನು ಈರುಳ್ಳಿ ಒಗ್ಗರಣೆ ಕೊಡ್ತೇನೆ, ನೀವು ಬೇಕಿದ್ದರೆ ಮೆಣಸು ಸಾಸಿವೆಯ ಒಗ್ಗರಣೆ ಕೂಡ ಕೊಡ್ಬೋದು. ಒಂದು ದೊಡ್ಡ ಚಮಚ ತುಪ್ಪಕ್ಕೆ ಒಂದು ಟೀ ಚಮಚ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ, ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗಿದಾಗ ಇದಕ್ಕೆ ಒಗ್ಗರಣೆ ಮಾಡಿ ಒಂದು ಸಲ ಮೆತ್ತಗೆ ಇದನ್ನು ಮಿಶ್ರ ಮಾಡಿಕೊಂಡ್ರೆ ರುಚಿ ರುಚಿಯಾದ ಘಮಘಮಿಸುವ ಮಸಾಲೆ ಪತ್ರೊಡೆ ಇಲ್ಲಿ ರೆಡಿಯಾಗಿದೆ. ತುಂಬ ರುಚಿಯಾಗಿ ಇರ್ತದೆ. ಈ ವಿಧಾನದಲ್ಲಿ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಪತ್ರೊಡೆ ಮಾಡೋದು ಪತ್ರೊಡೆ ಹೆಸರು ಅಂತ ಒಂದು ಒಂದೇ ಥರ ಇದ್ದರೂ ಕೂಡ ಮಾಡುವ ವಿಧಾನ ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ.
ಈ ಮಸಾಲೆ ಪತ್ರೊಡೆಯಲ್ಲಿ ಕೂಡ ಬೇರೆ ಬೇರೆ ವಿಧಾನ ಉಂಟು. ಇದು ಒಂದು ವಿಧಾನ, ನಾವು ಮಾಡುವ ಸಾಧಾರಣವಾಗಿ ನಾವು ಮಾಡುವಂಥ ಒಂದು ವಿಧಾನ. ನೀವು ಕೂಡ ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಒಂದು ಕಪ್ಪು ಅಕ್ಕಿ ಅಂದರೆ ಕಾಲು ಕೆ ಜಿಯಷ್ಟು ಅಕ್ಕಿಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತ ಎರಡು ಎಲೆ ಸಾಕಾಗ್ತದೆ ಈ ತರಹ ಕಟ್ ಮಾಡಿ ಹಾಕುವಾಗ. ಮತ್ತು ಮೆಣಸು ಎಲ್ಲ ನಾನು ಹೇಳಿದ ಇದೇ ಅಳತೆಯಲ್ಲಿ ನೀವು ಮಾಡಿ ನೋಡಿ, ತುಂಬಾ ರುಚಿಯಾಗಿರ್ತದೆ. ಸರಿಯಾದ ಒಂದು ಅಳತೆಯ ಜೊತೆಗೆ ನಾನು ನಿಮಗೆ ಈ ಒಂದು ರೆಸಿಪಿನ ಶೇರ್ ಮಾಡಿದ್ದೇನೆ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ನೋಡಿ, ನಿಮಗೆಲ್ರಿಗೂ ಇಷ್ಟ ಆಗುತ್ತೆ. ಮತ್ತು ಒಂದು ಒಳ್ಳೆಯ ರೆಸಿಪಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಮ ದಿನ ಶುಭವಾಗಿ ಇರಲಿ. ಧನ್ಯವಾದಗಳು.